ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಎರಡನೇದು ನರೇಂದ್ರ ಮೋದಿಯವರ ಸುಳ್ಳು ನಮಗೆ ಖಂಡಿತವಾಗ್ಲೂ ಕೈ ಹಿಡಿತೆ ಅಂತ ನನ್ನ ನಂಬಿಕೆ ಇದೆ. ನೀವು ನಿಜಕ್ಕೂ ಇಷ್ಟು ಕೆಲಸ ಮಾಡಿ ದೇಶ ಪ್ರಗತಿಯಲ್ಲಿದ್ದರೆ ನೀವು ಯಾಕೆ ಪ್ರಧಾನಮಂತ್ರಿ ಆಗಬೇಕು? ಅವ್ರ ಭಾಷಣದಲ್ಲಿ ಏನಿದೆ ಹೇಳ್ರಿ, ಹಿಂದೂ ಮುಸ್ಲಿಮು ಮಂಗಳಸೂತ್ರ. ನೀವೊಬ್ಬ ಹಿಂದೂ ಪ್ರಧಾನಮಂತ್ರಿ ಆಗಿ ಇನ್ನ ಹಿಂದೂ ಸಮಾಜನೇ ಬಹಳ ಖತರೆಯಲ್ಲಿದೆ, ಬಹಳ ತೊಂದರೆಯಲ್ಲಿದೆ ಅಂತಂದ್ರೆ ನೀವು ಮೊದಲು ರಾಜೀನಾಮೆ ಕೊಡಬೇಕು. ಈ ದೇಶದ ಪ್ರೆಸಿಡೆಂಟ್ ಕೂಡ ಹಿಂದೂ, ಈ ದೇಶದ ಪ್ರಧಾನಮಂತ್ರಿನೂ ಹಿಂದೂ, ಬಹುತೇಕ ಎಲ್ಲ ರಾಜ್ಯಗಳಲ್ಲಿ ಹಿಂದೂ ಚೀಫ್ ಮಿನಿಸ್ಟರ್ಗಳು, ಅದು ನಿಮ್ಮ ಪಾರ್ಟಿನೇ ಹದಿನೆಂಟು ಸ್ಥಾನದಲ್ಲಿ ರಾಜ್ಯಗಳಲ್ಲಿದ್ದು ಇನ್ನ ಹಿಂದೂನೇ ಕತ್ತರದಲ್ಲಿದ್ದಾರೆ ಅಂತಂದ್ರೆ ಮೊದಲನೇ ರಾಜೀನಾಮೆ ನೀವು ಕೊಡಬೇಕು. ಯಾಕಂದ್ರೆ ಹಿಂದೂಗಳಿಗೆ ನೀವೇ ಮೋಸ ಮಾಡಿರಂತ ಅರ್ಥ. ಯಾವಾಗಲೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಒಬ್ಬ ಲೀಡರ್ ದೇವರಾಗ್ಬಿಟ್ರೆ ಇದು ವ್ಯವಸ್ಥೆಗೂ ಕೆಟ್ಟದು, ಪಾರ್ಟಿಗೂ ಕೆಟ್ಟದು, ದೇಶಕ್ಕೂ ಕೆಟ್ಟದು.
ಸರ್ ನಮಸ್ತೆ.
ನಮಸ್ತೆ
ಸರ್. ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ ಹೇಗಿದೆ ಸರ್ ಪ್ರಿಪರೇಷನ್? ಕೆಲವೇ ದಿನ ಬಾಕಿ ಇರುವಂಥದ್ದು.
ಪ್ರಿಪ್ರೇಷನ್ ಚೆನ್ನಾಗಿ ಆಗಿದೆ. ಎವ್ರಿ ವಾಕ್ಸ್ ಆಫ್ ಲೈಫ್ ಎಲ್ಲ ಸಮಾಜದ ಮುಖಂಡರುಗಳು, ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಒಮ್ಮನಸ್ಸಿಂದ ಒಗ್ಗಟ್ಟಾಗಿ ದುಡಿತಾ ಇದ್ದಾವೆ. ನಂಬಿಕೆ ಇದೆ. ಒಂದು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಎರಡನೇದು ನರೇಂದ್ರ ಮೋದಿಯವರ ಸುಳ್ಳು ನಮಗೆ ಖಂಡಿತವಾಗ್ಲೂ ಕೈ ಹಿಡಿತೆ ಅಂತ ನನ್ನ ನಂಬಿಕೆ ಇದೆ.
ಸರ್, ಕರ್ನಾಟಕ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರ ಕಳೆದ ಹತ್ತು ವರ್ಷಗಳ ಸುಳ್ಳಿನ ಕಂತೆಗಳ ಬಗ್ಗೆ ಅತ್ಯಂತ ಗಟ್ಟಿಯಾಗಿ ಧ್ವನಿ ಎತ್ತಿ ಒಂಥರ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥವ್ರು ನೀವು. ಸೊ ಈ ಮೋದಿಯವರ ಹತ್ತು ಹತ್ತು ವರ್ಷದ ಈ ಸುಳ್ಳು ಈ ಬಾರಿ ನಿಮ್ಮ ಪಕ್ಷಕ್ಕೆ ಒಂದು ದೊಡ್ಡ, ಅಂದರೆ ಮೊನ್ನೆ ಒಂದು ಪೋಸ್ಟ್ ನೋಡ್ತಿದ್ದೆ ನಾನು, ಈ ಬಾರಿ ಕಾಂಗ್ರೆಸ್ನ ಸ್ಟಾರ್ ಕ್ಯಾಂಪೇನರು ನರೇಂದ್ರ ಮೋದಿ ಅಂತೇಳಿ ಎಲ್ಲೋ ಪೋಸ್ಟ್ ನೋಡಿದೆ. ಸೊ ಈ ಬಾರಿ ಮೋದಿ ಅವರೇ ನಿಮ್ಮ ಸ್ಟಾರ್ ಕ್ಯಾಂಪೇನರ್, ಹತ್ತು ವರ್ಷದ ವೈಫಲ್ಯಗಳು.
ಅಲ್ಲಿ ಏನಾಗಿದೆ, ಒಂದು ಆಬ್ವಿಯಸ್ಲಿ ಅವ್ರು ಹೇಳಿರ್ತಕ್ಕಂಥ ಸುಳ್ಳನ್ನು ನಾವು ಜನರಿಗೆ ಮುಟ್ಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದೀವಿ. ಅವ್ರಿಗಿರ್ತಕ್ಕಂಥ ನಮಗೆ ಪ್ಲ್ಯಾಟ್ಫಾರ್ಮ್ ಇಲ್ಲ. ಅವ್ರು ನಮಗೆ ಅವರಷ್ಟೇ ನಮಗೆ ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದರೆ ಬಹುಶಃ ಇವತ್ತು ಮೋದಿಯವರು ಎಲ್ಲಿ ಕಾಣ್ತಾನೆ ಇರಲಿಲ್ಲ. ಸೊ ಪ್ಲ್ಯಾಟ್ಫಾರ್ಮ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಲೆವೆಲ್
ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ನ ಒಪ್ಪಲ್ಲ ಅವರು. ಸೊ ಅವ್ರು ಎಷ್ಟೇ ಮಾತನಾಡಿದ್ರು ಕೂಡ ಕೊನೆಗೆ ಹೇಳ್ತಕ್ಕಂಥದ್ದು ಸುಳ್ಳು. ಅವ್ರು ಹೇಳೋದೇ ಬೇರೆ, ಮಾಡೋದೇ ಬೇರೆ. ಟೈಮ್ ಸ್ಪೇಸ್ ನೋಡಿ ನೀವು ಇವತ್ತು ನೀವು ಏರ್ಪೋರ್ಟ್ನಲ್ಲಿ ಹೋಗಿ, ಒಂದು ಸಣ್ಣ ಚಾಯ್ ದುಕಾನಲ್ಲಿ ಹೋಗ್ರಿ, ಒಂದು ಬಸ್ ಸ್ಟ್ಯಾಂಡ್ನಾಗನ ಹೋಗ್ರಿ, ಒಂದು ರೈಲ್ವೆ ಸ್ಟೇಷನಾಗ ಹೋಗ್ರಿ, ಫ್ಲೈಟ್ ಒಳಗನ ಹೋಗ್ರಿ, ಫ್ಲೈಟ್ ಹೊರಗನ ಬರ್ರಿ, ಎಲ್ಲ ಕಡೆ ಅವ್ರದ್ದೇ ಪಬ್ಲಿಸಿಟಿ ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಇದೇ ಇದೆ. So in spite of all this, ಮತ್ತು ಇಷ್ಟೆಲ್ಲ ನೀವು ಕೆಲಸ ಮಾಡಿದರೆ ಇಷ್ಟೆಲ್ಲ ಬೇಕಾ? ತರಂಗ ನೋಡಿರಿ, ಸ್ಟಾರ್ ಬುಕ್ ನೋಡಿರಿ, ಫಿಲಿಮ್ ಫೇರ್ ನೋಡಿರಿ, ಯಾವುದೇ ಒಂದು ಬುಕ್ ನೋಡಿರಿ, ಇಲಿಸ್ಟ್ರೇಟೆಡ್ ವೀಕ್ಲಿ ನೋಡಿರಿ, ಇಂಡಿಯಾ ಟುಡೇ ನೋಡಿರಿ, ಯಾವುದೇ ಮ್ಯಾಗ್ಝಿನ್, ಯಾವುದೇ ಪುಸ್ತಕ, ಯಾವುದೇ ಒಂದು ನೀವು ಆ್ಯಪ್ ಓಪನ್ ಮಾಡಿರಿ, ಯಾವುದೇ ಒಂದು ಆ್ಯಡ್ ನೋಡಿರಿ, ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ರಿ, ಇನ್ಸ್ಟಾಗ್ರಾಮನ್ನು ಓಪನ್ ಮಾಡ್ಕೊಳ್ರಿ, ಇಷ್ಟೆಲ್ಲ ಯಾಕೆ ಬೇಕು? ಮತ್ತೆ ನೀವು ನಿಜಕ್ಕೂ ಇಷ್ಟು ಕೆಲಸ ಮಾಡಿ ದೇಶ ಪ್ರಗತಿಯಲ್ಲಿದ್ದರೆ ನೀವು ಯಾಕೆ ಪ್ರಧಾನಮಂತ್ರಿ ಆಗಬೇಕು? ಬೇರೆ ಆಗ್ಬೋದಲ್ವ ಬಿ ಜೆ ಪಿಯಲ್ಲಿ? ಇಷ್ಟೆಲ್ಲ ನೀವು ಕೆಲಸ ಮಾಡಿದರೆ ನೀವು ಬ್ಯಾಟನ್ ಪಾಸ್ ಮಾಡಿ ನಾನು ಇಷ್ಟೆಲ್ಲ ಮಾಡಿಕೊಟ್ಟಿದ್ದೀನಪ್ಪ, ನೀವು ಮುಂದೆ ವರ್ಸ್ಕೊಳ್ರಿ, ನಾನು ಬಿ ಜೆ ಪಿ ಜನಕ್ಕೆ, ದೇಶದ ಜನಕ್ಕೆ ಅಪೀಲ್ ಮಾಡ್ತೀನಿ, ಗೆದ್ದು ಬಿಡ್ಬೋದಾಗಿತ್ತು. ಇಷ್ಟೆಲ್ಲ ಯಾಕೆ ಬೇಕು ಅಂತಂದರೆ ಜನಕ್ಕೆ ಸುಳ್ಳು ಹೇಳ್ಬೇಕು. Because he has done nothing. ಇವತ್ತು ಅವ್ರ ಅವ್ರ ಭಾಷಣದಲ್ಲಿ ಏನಿದೆ ಹೇಳ್ರಿ, ಹಿಂದೂ ಮುಸ್ಲಿಮು ಏನದು ಮಂಗಳಸೂತ್ರ. ಒಬ್ಬ ದೇಶದ ಮನ್ ಪ್ರಧಾನಮಂತ್ರಿ ಈ ಲೆವೆಲ್ ಮಾತನಾಡ್ತಿದ್ರೆ ಬಿ ಜೆ ಪಿಯವರು ಕೂಡ ಯಾರು ನಿಜಕ್ಕೂ ನಿಷ್ಠಾವಂತರು ಬಿ ಜೆ ಪಿ ಇದ್ದಾರೆ, ಬಿ ಜೆ ಪಿ ಯಾರು ಕನಸು ಕಂಡಿದ್ದಾರೆ, ಬಿ ಜೆ ಪಿ ಮುಂದೆ ಒಂದು ಒಳ್ಳೆ ಪಾರ್ಟಿ ಆಗಬೇಕು, ಬೆಳಿಬೇಕು ಅಂತೇಳಿ ಭಾಳಷ್ಟು ಯುವಕರಿದ್ದಾರೆ across the party. B J P ಬಗ್ಗೆ ನನಗೆ ಅಷ್ಟೇ ಗೌರವ ಇದೆ. ನಾವು ರಾಜಕೀಯ ಡಿಫ್ರೆನ್ಸ್ ಇರ್ಬೋದು, ಆದರೆ ನಮ್ಮಿಬ್ಬರು ಉದ್ದೇಶಗಳು ಸಾರ್ವಜನಿಕ ಜೀವನದಲ್ಲಿ ಬಡತನ ನಿರ್ಮೂಲನೆ ಮಾಡಬೇಕು, ಜನರಿಗೆ ಅನುಕೂಲ ಆಗ್ಬೇಕಂತ ಇರ್ತಕ್ಕಂಥ ನನ್ನಂಥ ವಿಚಾರದಾರರು, ಅವ್ರದಂಥ ವಿಚಾರದಾರ ಭಾಳ ಜನ ಇದ್ದಾರೆ. ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಆದರೆ ಒಬ್ಬ ದೇಶದ ಪ್ರಧಾನಮಂತ್ರಿ ಹತ್ತು ವರ್ಷ ಆದಮೇಲೆ ಬರೀ ಹಿಂದೂಗಳ ಬಗ್ಗೆ ಮುಸಲ್ಮಾನ್ ಬಗ್ಗೆ ಮಾತನಾಡ್ತಾರೆ ಅಂತಂದ್ರೆ, ಮತ್ತು ನೀವು ಒಬ್ಬ ಹಿಂದೂ ಪ್ರಧಾನಮಂತ್ರಿಯಾಗಿ ಇನ್ನು ಹಿಂದೂ ಸಮಾಜನೇ ಭಾಳ ಖತರಲ್ಲಿದೆ, ಭಾಳ ತೊಂದರೆಲಿದೆ ಅಂತಂದ್ರೆ ನೀವು ಮೊದಲು ರಾಜೀನಾಮೆ ಕೊಡಬೇಕು. ಈ ದೇಶದ ಪ್ರೆಸಿಡೆಂಟ್ ಕೂಡ ಹಿಂದೂ, ಈ ದೇಶದ ಪ್ರಧಾನಮಂತ್ರಿನೂ ಹಿಂದೂ, ಬಹುತೇಕ ಎಲ್ಲ ರಾಜ್ಯಗಳಲ್ಲಿ ಹಿಂದೂ ಪ್ರ ಚೀಫ್ ಮಿನಿಸ್ಟರ್ಗಳು ಅದು ನಿಮ್ಮ ಪಾರ್ಟಿನೇ ಹದಿನೆಂಟು ಸ್ಥಾನದಲ್ಲಿ <laughs> ರಾಜ್ಯಗಳಲ್ಲಿದ್ದು ಇನ್ನು ಹಿಂದೂನೇ ಕತ್ತರದಲ್ಲಿದ್ದಾರೆ ಅಂತಂದರೆ ಮೊದಲನೇ ರಾಜೀನಾಮೆ ನೀವು ಕೊಡಬೇಕು. ಯಾಕಂದ್ರೆ ಹಿಂದೂಗಳಿಗೆ ನೀವೇ ಮೋಸ ಮಾಡಿರಂತ ಅರ್ಥ. ಅಂದ್ರೆ ಹತ್ತು ವರ್ಷದ ಅವಧಿಯಲ್ಲಿ ನರೇಂದ್ರ ಮೋದಿಯವರ ಅವಧಿಯಲ್ಲಿ ಹಿಂದೂಗಳು ಅನ್ಸೇಫ್ ಅಂತ ಅರ್ಥ ಆಯ್ತಲ್ವಾ? ಸೊ ನಮ್ಮ ಅವಧಿಯಲ್ಲಿ ಹಂಗಿರಲಿಲ್ಲ, ಇವ್ರ ಅವಧಿಯಲ್ಲಿದೆ, ಇವರೇ ಅಗ್ಲಾಲ ಬಂದು ಹೇಳ್ತಾರೆ. ಸೊ ಹಂಗಾಗಿ ಇದು ಪ್ರಧಾನಮಂತ್ರಿಯವರು he has lost track. ಈ ಗೆಲ್ಲಕ್ಕೆ ಏನು ಮಾರ್ಗಗಳಿಲ್ಲ. ಹಂಗಾಗಿ ಮುಸ್ಲಿಂ ವಿರುದ್ಧ ಮಾತನಾಡಬೇಕು, ಓಟ್ಗಳನ್ನ ತೊಗೊಳೋದು ಬಿಟ್ಟರೆ ಇನ್ನೇನು ಉಳಿದಿಲ್ಲ. It's a very sad, very very sad.
ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಚ್ಚೇ ದಿನ ಬಂತು ಸರ್. ಅದಾದ್ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಸರ್ಜಿಕಲ್ ಸ್ಟ್ರೈಕು. ಸೊ ಈ ಬಾರಿ ಎಲೆಕ್ಷನ್ನಲ್ಲಿ ಇನ್ಕ್ಲೂಡ್ ಸ್ವತಃ ನರೇಂದ್ರ ಮೋದಿ ಅವರೇ ಕಂಟೆಂಟ್ ಇಲ್ಲದೆ, ವಿಷಯ ವಸ್ತು ಇಲ್ಲದೆ, ಜನರಿಗೆ ಕನ್ವಿನ್ಸ್ ಮಾಡೋಕ್ಕಾಗದ ಒಂದು ಕಂಟೆಂಟ್ ಇಲ್ಲದೆ ಹತಾಶರಾಗಿದ್ದಾರೆ ಅಂತ ಅನಿಸ್ತಾ ಇದೆ ಬ ಅವರ ಭಾಷಣಗಳನ್ನು ಕೇಳಿದ್ರೆ.
ಅದೇ ಅದೇ ಇರೋದ್ರಿ. ಸಿ ಹೇಳ್ತಿದ್ದೇವಲ್ಲ ನಾವು, ಕೇಳಿರ್ತಕ್ಕಂಥ ಎಷ್ಟು ಪ್ರಶ್ನೆಗಳಿದಾವೆ. ಅಥವಾ ನರೇಂದ್ರ ಮೋದಿಯವರು ಹೇಳಿರ್ತಕ್ಕಂಥ ಭಾಷಣಗಳು ಎರಡು ಸಾವಿರ ಹದಿನಾಲ್ಕಕ್ಕೂ ಹತ್ತೊಂಬತ್ತಕ್ಕೂ, ಹತ್ತೊಂಬತ್ತು ಬರೀ ಪುಲ್ವಾಮಾ ಹೋಗ್ಬಿಡ್ತು, ಹದಿನಾಲ್ಕು ಹತ್ತೊಂಬತ್ತು ಇಪ್ಪತ್ನಾಲ್ಕಕ್ಕೆ ಅವ್ರು ಮಾಡಿರ್ತಕ್ಕಂಥ ಭಾಷಣಗಳು ಕೇಳಿ ನೋಡ್ರಿ, ನಿಮಗೆ ಅರ್ಥ ಆಗುತ್ತೆ.
ಸರ್, ಇವತ್ತು ಕೇಂದ್ರ ಸರ್ಕಾರ ಬರ ಪರಿಹಾರ ಬಿಡುಗಡೆ ಮಾಡಿದೆ. ಬಿಜೆಪಿಯ ನಾಯಕರು ಚುನಾವಣಾ ನೀತಿ ಸಂಹಿತೆಯ ಹೊತ್ತಲ್ಲೂ ಕೂಡ ಕರ್ನಾಟಕದ ಹಿತ ಕಾಯ್ದ ಪ್ರಧಾನಮಂತ್ರಿ ಅಂತ ಪೋಸ್ಟರ್ ಹಾಕೊಂಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ವಿಜಯೇಂದ್ರ ಎಲ್ಲ ಕೂಡ ಮೋದಿ ಅವರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ.
ಅದೇ ರೀ, ಧನ್ಯವಾದ ಸಲ್ಲಿಸಬೇಕಾಗಿದ್ದು ಸುಪ್ರೀಂ ಕೋರ್ಟಿಗೆ, ನಮ್ಮ ನಮ್ಮ ಮುಖ್ಯಮಂತ್ರಿಗಳಿಗೆ. ನಮ್ಮ ಮುಖ್ಯಮಂತ್ರಿಗಳು ಹೋಗಿ ಸುಪ್ರೀಂ ಕೋರ್ಟಿಗೆ ಚಾಲೆಂಜ್ ಮಾಡಿದ್ವಿ. ಅವಾಗ ಏನು ಹೇಳಿದ್ರು, ದುಡ್ಡು ಕೊಟ್ಟಾಗಿದೆ ಕೊಟ್ಟಾಗಿದೆ ಅಂತ ಹೇಳಿದ್ರು, ಇಲ್ಲ ಲೇಟಾಗಿ ಸಬ್ಮಿಟ್ ಮಾಡಿದ್ರೆ ಅಂತ ಹೇಳಿದ್ರು. ಇದು ನೋಡಿ, ಈ ಥರದಕ್ಕೆ ನಾವೇನು ಅಂದರೆ how can we argue?
Hmm ಅಂದ್ರೆ ಸಿದ್ದರಾಮಯ್ಯನವರು ಕಳೆದ ವೀಕ್ ಒಂದು ಪೋಸ್ಟರ್ ಹಾಕಿದ್ರು ಸರ್, ಬಂಡಬಾಳು ಅಂತೇಳಿ,
If you want to just praise, ಅಲ್ಲ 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 let me let me complete. If you want to just praise your leader, ನಾವೇನು ಅದಕ್ಕೇನು ಒಳಗೆ ಲಾಜಿಕ್ ಇಲ್ಲ, ರೀಸನಿಂಗ್ ಕೊಡಬೇಕಲ್ವಾ?
hmm ವಿದೌಟ್ ಎನಿ ಲಾಜಿಕ್. ಹ್ಮ್
ಅವರೇ ಇಲ್ಲಿ ಬಂದಾಗ, ಅಮಿತ್ ಶಾ ಅವ್ರು ಬಂದಾಗ ಮೂರು ತಿಂಗಳು ಲೇಟ್ ಆಯಿತು ಅಂತ ಅವ್ರು ಹೇಳಿದ್ರು. ಆಯ್ತು, ನಮ್ಮ ಸರ್ಕಾರದಿಂದ ಲೇಟ್ ಆಗಿದ್ರು ಕೂಡ ಕೇಂದ್ರ ಸಮೀಕ್ಷೆ ಟೀಮ್ ಇತ್ತು, ಪ್ರಧಾನಮಂತ್ರಿ ಹೋಗಿದ್ದಾರೆ, ನಮ್ಮ ಮೂರು ಸಚಿವರುಗಳು ಹೋಗಿದ್ದಾರೆ, ನಮ್ಮ ಸುಪ್ರೀಂ ಕೋರ್ಟ್ಗೆ ಹೋದ್ವಿ. ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ಯಾಕೆ ಅಪ್ಡೇಟ್ ಕೊಡಲಿಲ್ಲ ಲೇಟ್ ಆಗಿದೆ ಅಂತೇಳಿ?
ಅಲ್ಲಿ ಏನು ಹೇಳಿಲ್ಲ, ನೋಟಿಸ್ ಕೊಡಬೇಡಿ ಅಂತ ಹೇಳೋದು.
ಅಲ್ಲಿ ಲೇ ಅಲ್ಲಿ ಲೇಟ್ ಅಲ್ಲಿ ಲೇಟ್ ಬಗ್ಗೆ ಮಾತನಾಡಲಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಏನು ಮಾತನಾಡಿದ್ದಾರೆ ನೋಡಿ. ಇದು ಯಾವಾಗಲೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಒಬ್ಬ ಲೀಡರ್ ದೇವರಾಗ್ಬಿಟ್ರೆ, ಯಾವುದೇ ಒಬ್ಬ ಲೀಡರ್ ದೇವರಂತ ನಾವು ಈ ಥರ ಪ್ರೊಜೆಕ್ಟ್ ಮಾಡಿದ್ಮೇಲೆ ಹಿಂಗೆ ಆಗೋದು. ಇದು ವ್ಯವಸ್ಥೆಗೂ ಕೆಟ್ಟದು, ಪಾರ್ಟಿಗೂ ಕೆಟ್ಟದು, ದೇಶಕ್ಕೂ ಕೆಟ್ಟದು. ಯಾವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈಗ ಯಾರೊಬ್ಬರನ್ನ ನರ ವಾಜಪೇಯಿ ಅವ್ರ ಹೆಸರು ಹೇಳ್ತಾರ? ಯಾಕೆ ವಾಜಪೇಯಿ ಲೀಡರ್ ಇರಲಿಲ್ಲ? ಇವತ್ತೇನು ನಾವು ಇಡೀ ದೇಶ ಉದ್ದಗಲಕ್ಕೂ ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಟ್ರಯಾಂಗಲ್ ನೋಡ್ತಾ ಇದ್ವಿ, ಅವ್ರು ಮಾಡಿರ್ತಕ್ಕಂಥ ದೇಣಿಗೆ ಅದ್ರ ಬಗ್ಗೆ ಯಾರೊಬ್ಬರು ಮಾತನಾಡ್ತಾರೆ? ವಾಜಪೇಯಿ ಬಗ್ಗೆ, ಅಡ್ವಾಣಿ ಸಾಹೇಬ್ರ ಬಗ್ಗೆ ಯಾರನ್ನ ಮಾತಾಡ್ತಾರೆ? ಮುರಳಿ ಮನೋಹರ್ ಜೋಶಿ, ಸುಷ್ಮಾ ಸ್ವರಾಜ್ ಇವರೆಲ್ಲ ಲೀಡರ್ಗಳೇನು ಕಟ್ಟಲಿಲ್ಲ ಈ ದೇಶ? ಪಾರ್ಟಿ ಕಟ್ಟಲಿಲ್ವ ಅವರು? ಅಲ್ಲ ಇವ್ ಅಲ್ಲ let me come ಅಂದ್ರೆ ಅರ್ಥ ಏನು?
ಬಿಜೆಪಿಯಲ್ಲಿ
ಬಿ ಜೆ ಪಿ ಅವ್ರದ್ದು ಅಂದ್ರೆ ಯಾರ್ದು ಪಿಕ್ಚರ್ ನಡೀತದೆ ಅವ್ನು ಓಡಿಸ್ಬೇಕಷ್ಟೇ. ಯಾವ ಸುಮ್ಮನೆ ಹಿಂದೂ ಸಂಸ್ಕೃತಿ ಪ್ರಕಾರ ಮತ್ತೆ ಹಿರಿಯರೆಲ್ಲದಾರೆ. ವಾಜಪೇಯಿ ಸಾಹೇಬ್ರದ್ದು ಒಂದು ಫೋಟೋ ಬೇಡ, ಅಡ್ವಾಣಿ ಸಾಹೇಬ್ರದ್ದು ಒಂದು ಫೋಟೋ ಬೇಡ, ನಾವು ಪೋಸ್ಟರ್ನಾಗ ಬ್ಯಾಲೆ ಒಂದು ಒಂದು ಪೋಸ್ಟರ್ನಾಗ ಒಂದು ಫೋಟೋ ಬೇಡೇನ್ರಿ? ಸುಮ್ಮನೆ ಏನು ನಡೀತದ ಪಿಕ್ಚರ್ ನಡೆಸ್ತದ ಅಷ್ಟು ಬಿಟ್ಟರೆ ರಿಯಲಿ I'm telling you ಏನೋ ಈ ಲೆವೆಲ್ ನಾನು ಒಂದು ಮೂವತ್ತು ವರ್ಷದ ರಾಜಕಾರಣದಲ್ಲಿ ಈ ಇಂಥ ವ್ಯವಸ್ಥೆಯಲ್ಲಿ ಬಂದು ಈ ಥರದಕ್ಕೆ ನಾವು <coughs> ಒಬ್ಬ ಪ್ರಧಾನಮಂತ್ರಿ ಕಾಣ್ತೀವಿ, ಈ ಥರ ಮಾತನಾಡ್ತಾರೆ ಅಂತ ಏನೂ ಮಾಡ್ಕೊಂಡಿರಲಿಲ್ಲ ನಾನು.
ಈಗ ಬಿಜೆಪಿಯಲ್ಲಿ ಕ್ಯಾಶುವಲ್ ಆಗಿ ಕೇಳಿ ಬರ್ತಾ ಇದ್ದಂತ ಒಂದು ಮಾತು ಏನು ಅಂತ ಹೇಳಿದ್ರೆ, ವ್ಯಕ್ತಿಗಿಂತ ಪಕ್ಷನೇ ದೊಡ್ಡದು, ಪಕ್ಷಕ್ಕಿಂತ ಯಾರು ದೊಡ್ಡ ವ್ಯಕ್ತಿಗಳಲ್ಲ. ಬಟ್ ಈಗ ನೀವು ಹೇಳಿದ ಹಾಗೆ the campaign completely circles on Mister Modi.
ಅಲ್ಲ ರೀ, ಮೋದಿ ಈಗ ಹೆಂಗಿದೆ ಅಂತಂದರೆ they have created Modi ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮೋದಿ ಮಾಡಿದ್ದಾರೆ, ಬಿ ಜೆ ಪಿ ಅಂದರೆ ಮೋದಿ, ಮೋದಿ ಅಂದರೆ ಬಿ ಜೆ ಪಿ ಮಾಡಿದ್ದಾರೆ. ಅದೇ ಹೇಳ್ತೀನಿ, ನಾವು ಕೇಳ್ತಕ್ಕಂಥ ಪ್ರಶ್ನೆ, is country supreme or Modi supreme? ಎರಡು ಹೇಳ್ರಿ ಆಯಿತು. What is his contribution in last ten years? ಅದ್ರ ಬಗ್ಗೆ ಡಿಬೇಟ್ ನಡೀತಾ ಇದೆ. ಏನು ಮಾಡಿದ್ದಾರೆ ಹೇಳ್ರಿ? ಎಜುಕೇಷನ್ ಯೂತ್ಸಿಗೆ ಯೂತ್ಸಿಗೆ ನನ್ನ ಯೂತ್ಸಿಗೆ ತೊಗೊಳೋಣ, ಏನು ಮಾಡಿದ್ದಾರೆ ಹೇಳ್ರಿ? ಈ ಯೂತ್ಸಿನ ದೇಶಕ್ಕೆ, ಈ ದೇಶದ ಜಿ ಡಿ ಪಿಗೆ, ಇವು ಎಂಪ್ಲಾಯ್ಮೆಂಟಿಗೆ, ಎಜುಕೇಷನ್ ವ್ಯಾಲ್ಯೂಸಿಗೆ, ಎಜುಕೇಷನ್ ಸಿಸ್ಟಮ್ಸ್ನಲ್ಲಿ is only trying to publicise about himself ಬಿಟ್ಟರೆ ಇನ್ನೇನೇನೇನಿಲ್ಲ. ಅವ್ರು ಕೇಳಿರ್ತಕ್ಕಂಥ ಪ ಯಾವುದೊಂದು ಯುವಕರ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ಲಿಲ್ಲ ಪ್ರಧಾನಮಂತ್ರಿಯವರು. ಓಪನ್ ಬರಲಿ, ಯೂನಿವರ್ಸಿಟಿ ಮಾತಾಡಲಿಲ್ಲ, ಯೂನಿವರ್ಸಿಟಿ ಡಿಬೇಟ್ಗಳು ನಡೀತಾವಲ್ವ, I I ಎಮ್ಗೆ ಹೋಗ್ರಿ, I I ಟಿಗೆ ಹೋಗ್ರಿ, ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗ್ರಿ, ವುಮೆನ್ ಕಾಲೇಜಸ್ಗೆ ಹೋಗ್ರಿ, ಹೋಗಿ ಮಾತಾಡಲ್ಲ ನೀವು.
What
ಅಷ್ಟು ನೀವು ನಿಜಕ್ಕೂ ಬುದ್ಧಿವಂತರಿದ್ರೆ ಹೋಗಿ ಮಾತನಾಡ್ರಿ. ಮನಮೋಹನ್ ಸಿಂಗ್ರವ್ರು ಇಲ್ಲಿವರೆಗೆ ನೂರ ಹದಿನೇಳರಿಂದ ನೂರ ಇಪ್ಪತ್ತು ಪ್ರೆಸ್ ಮೀಟ್ಗಳು ಮಾಡಿದ್ದಾರೆ. ಇವ್ರು ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ? ನೀವು ಯಾಕೆ ಕೇಳೋದಿಲ್ಲ ಪ್ರ ಬಿ ಜೆ ಪಿಯವರಿಗೆ, ಸರ್ ನಿಮ್ಮ ಪ್ರಧಾನಮಂತ್ರಿ ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ? ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ ಅಂದ್ರೆ ಅಲ್ಲಿ ಬಂಡವಾಳ ಗುರ್ತಾಗುತ್ತೆ ಎಷ್ಟಿದೆ ಅಂತೇಳಿ. ಜ್ಞಾನ ಭಂಡಾರ ಹೊರಗೆ ಬಂದ್ಬಿಡ್ತದೆ. ಭಾಳ ಇಂಟೆಲಿಜೆಂಟ್ ಅಂತಕ್ಕಂಥದ್ದೇನು ಜ್ಞಾನ ಭಂಡಾರ ಇದೆ ಹೊರಗೆ ಬರ್ತದೆ. ಮಾಡಕ್ಕೆ ಹೇಳ್ರಿ ಪ್ರೆಸ್ ಮೀಟ್, ಗುರ್ತಾಗುತ್ತಲ್ಲ ನೋಡ್ರಿ. ಈ ಥರ ಮಾಡಿದ್ರೆ ನನಗೆ B J K B J P ಪಕ್ಷಕ್ಕೇನು ವೈಯಕ್ತಿಕ ಏನು ಡಿಫ್ರೆನ್ಸ್ ಇಲ್ಲ, ಅಥವಾ ನರೇಂದ್ರ ಮೋದಿ ಸಾಹೇಬ್ರ ಮೇಲೆ ನನಗೇನು ವೈಯಕ್ತಿಕ ಏನಿಲ್ಲ. ಬಟ್ ಈ ದೇಶದ ಪ್ರಧಾನಮಂತ್ರಿ ಆಯಿತು, ರಾಜಕಾರಣಗಳು ಬರ್ತವೆ, ಸೋಲ್ತೀವಿ, ಗೆಲ್ತೀವಿ, ಪಕ್ಷಗಳು ಬರ್ತವೆ, ಹೋಗ್ತವೆ. ಆದರೆ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಒಬ್ಬ ಪ್ರತಿನಿಧಿ ಆಗಿರೋ ಪ್ರಧಾನಮಂತ್ರಿಗಳು ಸೋಲ್ಬೋದು, ಗೆಲ್ಬೋದು. ಎಷ್ಟೋ ಪ್ರಧಾನಮಂತ್ರಿಗಳು ಬಂದು ಗೋ ಸೋತ್ ಗೆದ್ದೋಗ್ಯಾರ. ಬಟ್ ಈ ರೀತಿಯಾದಂಥ ವಾತಾವರಣ ಕ್ರಿಯೇಟ್ ಮಾಡಿ ಅವ್ರಿಗೆ ಅನುಕೂಲ ಆಗಬೇಕು, ಅವ್ರಿಗೆ ಗೆಲ್ಬೇಕಂತೇಳಿ ಎಲ್ಲ ದಿನ ಬೆಳಗ್ಗಿದ್ರೆ ಅವ್ರ ಬಗ್ಗೆನೇ ಮಾತನಾಡ್ತಕ್ಕಂಥ ವ್ಯವಸ್ಥೆ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಇದು ನಿಜದ್ದು ಈ ದೇಶದ ದುರಂತ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಮೋದಿ ಅವರ ನಿದ್ದೆಗೆಡಿಸಿದ್ಯಾ ಈ ಸಲ ನಿಮ್ಮ ಈಗ ಕರ್ನಾಟಕದಲ್ಲಿ ಗ್ಯಾರಂಟಿ ಯಶಸ್ವಿ ಆದ ಬಳಿಕ, ತೆಲಂಗಾಣದಲ್ಲಿ ಗ್ಯಾರಂಟಿ ಯಶಸ್ವಿ ಆದ ಬಳಿಕ ನೀವು ಲೋಕಸಭೆ ಎಲೆಕ್ಷನ್ಗೆ ಬಿಟ್ಟಂತಹ ಮ್ಯಾನಿಫೆಸ್ಟೋ, ಯಾಕಂತ ಹೇಳಿದ್ರೆ ಮ್ಯಾನಿಫೆಸ್ಟೋಗೆ ಬಗ್ಗೆ ಅವರು ತುಂಬಾ ಮಾತಾಡ್ತಿದ್ದಾರೆ.
ಈಗೇನಾಗಿದೆ, ಅವ್ರಿಗೇನು ಇಲ್ಲ. ಅವರು ಮೋದಿಯವರು ಸಾಹೇಬ್ರ ನಿದ್ದೆ ಮೊದಲು ಅವ್ರಿಗೆ ಗೆಡಿಸಿದೆ, ಅವ್ರು ಸುಳ್ಳೇ ಅವ್ರಿಗೆ ನಿಧಿ ಗೆಡಿಸಿರೋದು. ಅದಾದ್ಮೇಲೆ ಮತ್ತೆ ಭಾಷಣದಾಗ ಏನು ಬೇಕು? ಈಗ ಭಾಷಣ ಕಂಟೆಂಟ್ ಬೇಕಲ್ಲ, ಭಾಷಣಕ್ಕೆ ಕಂಟೆಂಟ್ ಬೇಕು, ಮತ್ತೇನೋ ಬೇಕಲ್ಲ. ನಮ್ಮ ಮ್ಯಾನಿಫೆಸ್ಟೋ ವಿರುದ್ಧವಾಗಿ ಮಾತನಾಡೋದು, ಏನೋ ಮಾತನಾಡಬೇಕಲ್ಲ. ಮತ್ತು ಬೇರೆ ಏನಿದೆ ಅವ್ರದ್ದು? ಈಗ ನಲ್ವತ್ತು ನಿಮಿಷ ಸ್ಪೀಚ್ನಲ್ಲಿ ಇಪ್ಪತ್ತು ನಿಮಿಷ ಬರೀ ಹಿಂದೂ ಮುಸ್ಲಿಮಾನ, ಜೈ ಶ್ರೀರಾಮ ಜೈ ಶ್ರೀರಾಮ, ಇನ್ನೇನಿದೆ ಹೇಳ್ರಿ ನೀವು? ಅವ್ರದ್ದು ಕಳೆದ ಒಂದು ಹದಿನೈದು ದಿವಸದಿಂದ ಮೂರು ವಾರದಿಂದ ಅವ್ರದ್ದೆಲ್ಲ ಸ್ಪೀಚ್ಗಳು ತೆಗೆದು ನೋಡ್ರಿ, ಏನಿದೆ ಅವ್ರ ಸ್ಪೀಚಲ್ಲಿ? ಯುವಕರ ಬಗ್ಗೆ ಏನಾರು ಮಾತನಾಡ್ತಾರಾ? ಹೆಣ್ಮಕ್ಳಿಗೆ ಏನಾರು ಸಹಾಯ ಮಾಡಿದ ಅಂತ ಮಾತನಾಡ್ತಾರಾ? ರೈತರ ಬಗ್ಗೆ ಮಾತನಾಡ್ತಾರೆ? ರೈತರ ಬಗ್ಗೆ ಹೆಸರೇ ಬರ್ತಲ್ಲ ಅವರಿಗೆ, ರೈತರನ್ನ ಪದ ಬರ್ತಲ್ಲ. ಯಾರ್ದು? ನರೇಂದ್ರ ಮೋದಿ ಸಾಹೇಬ್ರದ್ದು. ಬರೀ ಹಿಂದೂ ಮುಸಲ್ಮಾನ, ಕಾಂಗ್ರೆಸ್ ಹಿಂಗೆ ನಡುಗುಟ್ಟುಬಿಟ್ಟಿದೆ, ನಾನು ಹಂಗೆ ಮಾಡಿದ್ದೀನಿ, ನಾನು ಹಿಂಗೆ ಮಾಡಿದ್ದೀನಿ, ಎಲ್ಲ ಇಪ್ಪತ್ತೈದು ಜನಕ್ಕೆ ಈ ದೇಶದ ಹೆಸರ ಮೇಲೆ ಅವ್ರ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ C B I, FEMA, FERA, E D ಕೇಸ್ಗಳು ಇರ್ತಕ್ಕಂಥವ್ರು ಇಪ್ಪತ್ತ್ಮೂರು ಜನಕ್ಕೆ ಅವ್ರ ಪಾರ್ಟ್ಯಾಗ ಕರ್ಕೊಂಡಿದ್ದಾರೆ. ಭ್ರಷ್ಟಾಚಾರ ಬಗ್ಗೆ ಮತ್ತೆ ತಿರ್ಗಾ ಮಾತನಾಡ್ತಾರೆ. ಈ electoral bond daylight daylight robbery, ಇದು ಡೇಲೈಟ್ ರಾಬ್ರಿ.
ಬಟ್ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮೊನ್ನೆ
ಅಲ್ಲಲ್ಲ, ಅದು ಹೇಳ್ತಾರೆ ಡೇಲೈಟ್ ರಾಬ್ರಿನ ಅವ್ರು ಮತ್ತೆ ಸುಳ್ಳು ಹೇಳ್ತಾರೆ. ಆ ತರ್ತಕ್ಕಂಥ ಉದ್ದೇಶ ಪಾರ್ಲಿಮೆಂಟ್ನಲ್ಲಿ ಯಾರ್ದು ಯಾರು ಎಲೆಕ್ಟ್ರಾಲ್ ಬಾಂಡ್ನ ಖರೀದಿ ಮಾಡ್ತಾರೆ ಅವ್ರನ್ನ ಹೆಸರು ಹೆಸರನ್ನ ಡಿಸ್ಕ್ಲೋಸ್ ಮಾಡಬಾರ್ದಂತ ಕಾನೂನು ಅದು ಮಾಡಿರ್ತಕ್ಕಂಥದ್ದು. I repeat, ಪಾರ್ಲಿಮೆಂಟ್ನಲ್ಲಿ ಇದು ವಿರುದ್ಧವಾಗಿ ನಮ್ಮ ಪಾರ್ಟಿ ಹೇಳ್ತು. ಅದು ಸುಪ್ರೀಂ ಕೋರ್ಟ್ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು. ಸುಪ್ರೀಂ ಕೋರ್ಟ್ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನ ಬಂದು ಇವ್ರಿಗೆ ಇದನ್ನ is defending, ಹೌದು ನಾವು ಮಾಡಿದ್ದಕ್ಕೆ ಜನ ಗುರ್ತಾಯ್ತು ಅಂತ ಹೇಳ್ತಾರೆ. ಅಂದರೆ ಹೆಂಗೆ ಹೇಳ್ಬೇಕ್ರಿ?
ಒಂಥರ ಬಂಡತನ ಅಂತ.
ಅದೇ ಹೆಂಗೆ ಹೇಳ್ಬೇಕು ನಾವು ಈಗ ರಿಯಲಿ ಈ ಥರ ಮಾತನಾಡೋರಿಗೆ ನಾವು ಏನು ಕೌಂಟರ್ ಕೊಡೋಣ ಹೇಳ್ರಿ? ಈ ಥರ ಮಾತನಾಡೋರಿಗೆ ಏನು ಕೌಂಟರ್ ಕೊಡೋಣ?
ಸರ್, ಈ ಸಲದ ಎಲೆಕ್ಷನ್ ತುಂಬಾ ಲೋಕಲೈಸ್ಡ್ ಎಲೆಕ್ಷನ್ ಆಗಿದೆ ಅನ್ನುವಂಥದ್ದು ಈಗ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಕರ್ನಾಟಕ ಒಳಗೊಂಡಂತೆ. ಸೊ ಕರ್ನಾಟಕದಲ್ಲೂ ಕೂಡ ಎಲೆಕ್ಷನ್ ಕಂಪ್ಲೀಟ್ಲಿ ಲೋಕಲೈಸ್ಡ್ ಅಂದ್ರೆ ಒಂದು ರಾಜ್ಯದ ಹಿತಾಸಕ್ತಿ, ಕ್ಷೇತ್ರದ ಹಿತಾಸಕ್ತಿ ಆಧಾರವಾಗಿ ಚುನಾವಣೆ ಆಗ್ತಾ ಇದೆಯಾ ಸರ್ ನೀವು ಗಮನಿಸಿದಾಗೆ?
ಲೋಕಲೈಸ್ಡ್ ಏನಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನರೇಂದ್ರ ಮೋದಿಯವರ ವಿರುದ್ಧ ಗಾಳಿ ಇದೆ. ಅದೇನು ಲೋಕಲೈಸ್ಡ್ ಹೆಂಗೆ ಆಗಕ್ಕೆ ಸಾಧ್ಯತೆ? ಯಾಕಂದ್ರೆ ಅವ್ರು ನರೇಂದ್ರ ಮೋದಿ ವಿರುದ್ಧ ಮಕ ನೋಡಿ ಓಟ್ ಕೇಳಿ ಅಂತ ಹೇಳ್ತಾರೆ. B J P B J P localised elections ಮಾಡ್ತಿದ್ದಾರಾ? ದೇಶ ನರೇಂದ್ರ ಮೋದಿ, ದೇಶ ನರೇಂದ್ರ ಮೋದಿ ಅಂತಲೇ ಹೇಳ್ತಿದ್ದಾರೆ ತಾನೆ. How can it be localised? No, I disagree with you. Yes, ಒಂದೆರಡು ಫ್ಯಾಕ್ಟ್ರಿಗಳಲ್ಲಿ, ಒಂದೆರಡು ತಾಲೂಕಿನಲ್ಲಿ, ಒಂದೆರಡು ಲೋಕಲ್ ಫ್ಯಾಕ್ಟ್ರಿಗಳಲ್ಲಿ ಇರ್ಬೋದು. ಬಟ್ ಪ್ಯಾನ್ ಇಂಡಿಯಾ ಬಂದರೆ it is Modi versus country ಅಲ್ಲ.
ಸರ್, ಈಗ ಅಹಿಂದ ಮತವರ್ಗ ನಿಮ್ಮ ನೇತೃತ್ವದಲ್ಲೂ ಕೂಡ ಹಲವಾರು ಸಮಾವೇಶಗಳು ನಡೆದವು. ಅಹಿಂದ ಮತವರ್ಗ ಈ ಬಾರಿ ಮತ್ತೆ ಕಾಂಗ್ರೆಸ್ನ ಕೈ ಹಿಡಿಯುತ್ತೆ ವಿಧಾನಸಭಾ ಚುನಾವಣೆಯಲ್ಲಿ ಕೈ ಹಿಡಿದ ರೀತಿಯಲ್ಲಿ?
ಇಲ್ಲಿ ಹಿಡಿಯುತ್ತೆ. ಒಂದು ಅಹಿಂದ ವರ್ಗ ಅಂತಲ್ಲ, ಎಲ್ಲರಿದ್ದಾರೆ. ಯಾಕಂದರೆ ಒಂದು ಅಹಿಂದ ಜೊತೆಗೆ ನಮಗೆ ಎಲ್ಲ ವರ್ಗಗಳು, ವಿಶೇಷವಾಗಿ ಶೋಷಿತ ವರ್ಗಗಳು, ಫಾರ್ವರ್ಡ್ ಕಮ್ಯುನಿಟಿಗಳಂತ ನಾವೇನು ಹಗಲೆಲ್ಲ ಚರ್ಚೆ ಮಾಡ್ತೀವಿ. ಇವತ್ತು ದೇಶದ ಇಶ್ಯೂ ಬಂದಾಗ, ಸ್ಟೇಟ್ ಇಶ್ಯೂ ಬಂದಾಗ ಬೇರೆ ಆಗುತ್ತೆ. Today country at larger issue ಬಂದಾಗ ಮೋದಿಯವರು ಏನು ಮಾಡಿಲ್ಲ ಅಂಥೇಳಿ ಸಾರ್ವಜನಿಕ ಜೀವನದಲ್ಲಿ ಇವತ್ತು ಭಾಳ ಚರ್ಚೆಗಿದೆ. ಅದನ್ನು ಪುಷ್ ಮಾಡಿ ಜನಕ್ಕೆ ಸುಳ್ಳು ಹೇಳಿ ಓಟ್ ತೊಗೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಸೊ I am sure ಈ ಟೈಮ್ ಎಲ್ಲ ಸಮಾಜದ ಮುಖಂಡರು, ಎಲ್ಲ ಸಮಾಜಗಳು ನಮಗೆ ಕೈ ಹಿಡಿತೀವಂತ ಈ ಸಂದರ್ಭದಲ್ಲಿ ನನಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ ಈ ಬಾರಿ ನಿಮ್ಮ ಕಡೆಯಿಂದ ಹೊಸ ಮುಖ ಕಣಕ್ಕಿಳಿದಿದ್ದಾರೆ. ಸೊ ಈ ಈ ಬಾರಿ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡ್ತಾರೆ ಸರ್ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ?
ಇದೇ ಸಾಧ್ಯತೆ ಇದೆ. ಯಾಕಂದರೆ ಒಂದು ಪ್ರಹ್ಲಾದ್ ಜೋಶಿ ಸಾಹೇಬರ ನಲವತ್ತು ಇಪ್ಪತ್ತು ವರ್ಷದ ಇಲ್ಲಿ ಆಡಳಿಕೆ, ಅವರ ಆ್ಯಂಟಿ ಇನ್ಕಂಬರೆನ್ಸಿ, ಬಿ ಜೆ ಪಿ ಮೇಲೆ ಇರ್ತಕ್ಕಂಥ ಆ್ಯಂಟಿ ಇನ್ಕಂಬರೆನ್ಸಿ, ನಮ್ಮ ಪಕ್ಷದ ಗ್ಯಾರಂಟಿಗಳು, ಮೋದಿ ಸಾಹೇಬರ ಸುಳ್ಳುಗಳು, ಇವೆಲ್ಲ ನಮಗೆ ಅನುಕೂಲ ಆಗ್ತವೆ.
ಗ್ಯಾರಂಟಿ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗ್ತಿದೆ ಸರ್?
ನೋಡೋಣ, ಲಿಟಮಸ್ ಟೆಸ್ಟ್ ಇದೆ. ನನ್ನ ಪ್ರಕಾರ ಅದು ಕೈ ಹಿಡಿಯುತ್ತೆ ಅಂತ ನನ್ನ ನಂಬಿಕೆ ಇದೆ.
ಸರ್, ಈಗ ನಿನ್ನೆ ಫಸ್ಟ್ ಫೇಸ್ ಎಲೆಕ್ಷನ್ ಮುಗ್ದೋಗಿದೆ. ಸೊ ಎಷ್ಟು ಸೀಟ್ ಬರ್ಬೋದು ಅಂತೇಳಿ
ನೋಡಿ, ನಾನು ನಿಮ್ಮ ನಿಮ್ಮ ಫಸ್ಟ್ ನಾನು ಸ್ಟ್ರಾಟಜಿ ಹೇಳ್ತಾ ಇದ್ದೀನಿ. ನಮ್ಮ ಕರ್ನಾಟಕದಲ್ಲಿ ವೋಟಿಂಗ್ ಪ್ಯಾಟರ್ನ್ ನೋಡ್ತಿದ್ರೆ ಕಮ್ಮಿ ಆಗ್ತಾ ಇಲ್ಲ. ಪಾರ್ಲಿಮೆಂಟಿಗೆ ಕಳೆದ ಬಾರಿಕಿನ ಒಂದು ಪರ್ಸೆಂಟ್ ಜಾಸ್ತಿ ಇದೆ ವೋಟಿಂಗ್ ಶೇರ್. ಏನಂತಂದರೆ because of guarantee. ಗ್ಯಾರಂಟಿಗಳು ಮುಟ್ಟಿದ್ದಾವೆ ಹೆಣ್ಮಕ್ಳು ಜಾಸ್ತಿ. ನನ್ನ ಇನ್ನೂ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ. ಅದಕ್ಕೆ ಆ ಗ್ಯಾರಂಟಿ ಮನೆಗಳಿಗೆ ಮುಟ್ಟಿರ್ತಕ್ಕಂಥದ್ರಿಂದ ನನ್ನ ಪ್ರಕಾರ ನಮ್ಮ ವೋಟಿಂಗ್ ಜಾಸ್ತಿ ಆಗಿದೆ. ಬೇರೆ ಸ್ಟೇಟ್ಗಳಲ್ಲೆಲ್ಲ five percent, seven percent, four percent drop ಆಗಿದೆ. But it's very initial report. This is a good sign that we are going to have more number of seats. The reason is because ಗ್ಯಾರಂಟಿಯಿಂದ ಜನ ಬಂದು ಓಟ್ ಹಾಕಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಕರ್ನಾಟಕದಲ್ಲಿ ಗ್ಯಾರಂಟಿಯಿಂದ big number of women voters ನಿಮ್ಮ ಸ್ವಿಂಗ್ ಆಗಿದ್ದಾರೆ ಅಂತ.
ಬಂದಿದ್ದಾರೆ. ಹೌದು, that's what I personally feel.
So ಏನ್ ನಂಬರ್ ಕೊಡ್ಬೋದು ಸರ್ ಫಸ್ಟ್ ಫೇಸ್?
ಈಗ ಹೇಳ್ತಾ ಇದ್ದೇನಲ್ಲ, ಓವರ್ ಆಲ್ ಅಟ್ಲೀಸ್ಟ್ ನಾನು ಏಯ್ಟೀನ್ ಟು ಟ್ವೆಂಟಿ ಸೀಟ್ಸ್ ಗೆಲ್ತೀವಿ ಅಂತ ನನ್ನ ನಂಬಿಕೆ ಇದೆ. Eighteen to twenty seats will definitely win.